ನನಗಂತೂ ಅನ್ಸಲ್ಲಮ್ಮ. ಯಾಕೆ ಅಂದರೆ ರಂಗಮಂದಿರನೇ ಆಗಿರ್ಬೋದು, ಚಿತ್ರಮಂದಿರನೇ ಆಗಿರ್ಬೋದು, ಅದು ನಮ್ಮ ಆರ್ಟಿಸ್ಟಿಗೆ ಅಂದರೆ ನಮ್ಮ ಫೀಲ್ಡು, ನಮ್ಮ ವೃತ್ತಿ ರಂಗಭೂಮಿ ಅಂತ ಏನಿದೆ, ಒಂದು ಚಲನಚಿತ್ರ ರಂಗ ಅಂತ ಏನಿದೆ, ಅದನ್ನು ಪ್ರದರ್ಶನ ಮಾಡೋದು ಜನಕ್ಕೆ ಒಳ್ಳೆಯ ಅಡಿಗೆಯನ್ನು ಉಣಬಡಿಸುವ ಏಕೈಕ ಜಾಗ ಅಂದರೆ ಇವೆರಡು ಜಾಗಗಳು. ಇದನ್ನು ಯಾವುದೇ ಕಾರಣಕ್ಕೆ ಬಂದ್ ಮಾಡಬಾರ್ದು, ಬಂದ್ ಮಾಡಲೇಬಾರ್ದು ಅನ್ನೋದು ನನ್ನ ರಿಕ್ವೆಸ್ಟು. ಅಂದರೆ ಬೇಡಿಕೆಯೂ ಹೌದು, ಮಾಡಬೇಡಿ ಅಂತಲೂ ರಿಕ್ವೆಸ್ಟ್ ಹೌದು. ಏನೋ ಒಂದು ಒಳ್ಳೇದಾಗಬೇಕು ತಾಯಿ. ಯಾವುದಾದ್ರೂ ಒಂದು ವಿಷಯ ನಮ್ಗೆ ಎದುರಾಗ್ತಾ ಇದೆ ಅಂದರೆ, ಕಷ್ಟ ಆಗ್ತಾಯಿದೆ ಅಂದರೆ ಅದನ್ನು ನಾವು ಕಷ್ಟ ಅಂತ ಬಿಟ್ಟು ಹೆದರ್ಕೋಬಾರ್ದು. ಅದನ್ನು ಧೈರ್ಯವಾಗಿ ಎದುರಿಸುವಂಥ ಶಕ್ತಿ ಕೊಡು ಅಂತ ಹೇಳ್ಬಿಟ್ಟು ಇದಕ್ಕೆಲ್ಲರೂ ಕೂತ್ಕೊಂಡು ಒಗ್ಗಟ್ಟಾಗಿ ಏನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಬೇಕು. ಒಂದು ಸಮಸ್ಯೆ ಅಂತ ಇದ್ದರೆ, ಒಂದು ಗಹನವಾದ ಸಮಸ್ಯೆ ಅಂದರೆ ಬಹಳ ಪರಿಹರಿಸೋಕ್ಕಾಗ್ದಲೇ ಇರೋ ಸಮಸ್ಯೆ ಅಂತ ಏನಲ್ಲ ಇದು. ಇದನ್ನೆಲ್ಲರೂ ಸುಲಭವಾಗಿ ಪರಿಹರಿಸ್ಬೋದು. ಗೊತ್ತಾಯ್ತಾ? ಒಂದು ಸಮಸ್ಯೆಗೆ 100 ದಾರಿಗಳು ಸಿಗ್ತವೆ. ಆದರೆ ನಾವು ಪೇಷನ್ಸಿಂದ ಕೂತ್ಕೊಂಡು ಅದಕ್ಕೆ ದಾರಿ ಹುಡುಕ್ಬೇಕಷ್ಟೇ. 1000 ದಾರಿ ಸಿಗುತ್ತೆ. ಏನಿವಾಗ ಅಂಥದ್ದು ಏನು ಕಷ್ಟ ಆಗಿದೆ? ಎಲ್ಲಿವರೆಗೂ ಇನ್ನೊಬ್ಬರಿಗೆ ಬೆಲೆ ಕೊಡೋರು ಇರ್ತಾರೋ ಆವಾಗ ಅವರ ನಾಯಕತ್ವಕ್ಕೆ ಬೆಲೆ ಇರ್ತದೆ. ಅದನ್ನು ಸ್ಪಷ್ಟವಾಗಿ ನೀವು ತಿಳ್ಕೊಳ್ಳಿ. ಒಬ್ಬ ರಾಜ್ಕುಮಾರ್ ನನಗೆ ಗೌರವ ಕೊಡಿ, ನನಗೆ ಬೆಲೆ ಕೊಡಿ ಅಂತ ದೇವರಣೆ ಕೇಳಿದ ವ್ಯಕ್ತಿ ಅಲ್ಲ. ತಾನಾಯಿತು ತನ್ನ ಕಾರ್ಯವನ್ನು, ಕೆಲಸವನ್ನು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಮಾಡಿದ ಜೀವ ಅದು. ನನ್ನನ್ನು ನಾಯಕನ ಮಾಡಿ ಅಂತ ಅವರೆಲ್ಲೂ ಕೇಳಿಲ್ಲ. ಆದರೆ ಯಾರು ರಾಜ್ಕುಮಾರ್ ಅವರಿಗೆ ತಿರುಗಿ ಮಾತನಾಡುವ ಶಕ್ತಿಯಾಗಲಿ, ಸ್ಥೈರ್ಯವೇ ಆಗಲಿ ನಮಗಿರಲಿಲ್ಲ. ಯಾಕೆಂದರೆ ಅವರೊಬ್ಬರು ಹಿರಿಯ ಅಣ್ಣ, ನಮ್ಮ ಮನೆಯ ಹಿರಿಯ ಅಣ್ಣ ಅನ್ನೋದೊಂದಿತ್ತು. ಹಂಗಾಗಿ ಇವಾಗಿನವರು ನಾನು ಅವ್ರ ಬಗ್ಗೆ ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕೆಂತಂದರೆ ಇವಾಗಿನವರು ಯಾರು ಅವರ ತಂದೆ ತಾಯಿ ಗೌರವ ಕೊಡ್ತಾರೆ, ಅವರು ನಾಯಕತ್ವಕ್ಕೂ ಬೆಲೆ ಕೊಡ್ತಾರೆ ಅನ್ನೋದಷ್ಟೇ ಒಂದು ಸಿಂಪಲ್ ಮಾತಾಗಿ ಹೇಳಬೇಕು ನಾನು. ಅಮ್ಮ, ಎಲ್ಲದಕ್ಕೂ ಕಷ್ಟ ಬರುತ್ತೆ. ಈಗ ಸಮುದ್ರನೂ ಸಹಿತ ಮಟ್ಟಸವಾಗಿಲ್ಲ, ಅಪ್ಪು ಡೌನ್ಸ್ ಇದೆ, ಅಪ್ಪು ಡೌನ್ಸ್ ಇದೆ, ಅಪ್ಪು ಡೌನ್ಸ್ ಇದೆ. ಕನ್ನಡ ಚಿತ್ರರಂಗ ಉತ್ತುಂಗದಲ್ಲಿತ್ತು ಒಂದು ಕಾಲದಲ್ಲಿ. ಅಷ್ಟೇ ಯಾಕೆ, ಇತ್ತೀಚಿನ ಚಿತ್ರಗಳನ್ನು ಗಮನಿಸಿ, ಒಂದು KGF ಆಗಿರ್ಬೋದು, ಒಂದು ಕಾಂತಾರ ಆಗಿರ್ಬೋದು, ಯಾವ ಮಟ್ಟಕ್ಕೆ ತೊಗೊಂಡೋಗಿಬಿಡ್ತು ಕನ್ನಡ ಚಿತ್ರರಂಗವನ್ನು. ಕನ್ನಡ ಚಿತ್ರರಂಗ ರಿಲೀಸ್ ಆಯಿತು ಅಂದರೆ ಎಲ್ಲ ಪರಭಾಷಿಕರು ಬಂದು ಬೆಂಗಳೂರಲ್ಲಿ ಕೂತ್ಕೊಂಡು ಚಿತ್ರ ನೋಡಿ, ಆಡಿಯನ್ಸ್ ಮಧ್ಯದಲ್ಲಿ ಕೂತ್ಕೊಂಡು ಪ್ರೇಕ್ಷಕರ ಜೊತೆಯಲ್ಲಿ ನೋಡಿ ಹೋಗ್ತಾಯಿದ್ರು. ಇಲ್ಲಿಂದ ಕತೆಗಳ ಮತ್ತೆ ಶುರು ಮಾಡೋರು. ಹಾಗೆ ಮಾರ್ಗದರ್ಶನವಾಗಿದ್ದು ಯಾವುದಾದ್ರೂ ಗುರು ಅಂತ ಇದ್ದರೆ ಅದನ್ನು ನನ್ನ ದೃಷ್ಟಿಯಲ್ಲಿ ಕನ್ನಡ ಚಿತ್ರರಂಗ ಅಂತ ಹೇಳ್ಕೊಳ್ತೀನಿ.
ಈ ಬಗ್ಗೆ ಹೇಳಬೇಕು ಅಂತಂದರೆ ಇದಕ್ಕೆ ಸಂಬಂಧಪಟ್ಟವರೆಲ್ಲ ಕೂತ್ಕೋಬೇಕು. ಒಬ್ಬರ ಕೈಯಿಂದ ಆಗಲ್ಲ, ಒಂದೇ ಕೈಯಿಂದ ಚಪ್ಪಾಳೆ ಆಗೋದೇ ಇಲ್ಲ. ಎಲ್ಲ ಕೈ ಸೇರಬೇಕು, ಎಲ್ಲ ಸೇರಿ ನಮ್ಮದೇ ಆದ ಒಂದು ಪ್ಲಾಟ್ಫಾರ್ಮ್ ನಾವು ಕಟ್ಟಬೇಕು. ನಮ್ಮ ಸ್ವಂತ ಕಾಲ ಮೇಲೆ ನಾವು ನಿಂತ್ಕೋಬೇಕು. ಆವಾಗ ಮಿಕ್ಕವರೆಲ್ಲ ನಮ್ಮನ್ನು ಹುಡಿಕೊಂಡು ಬರೋಂಗಾಗಬೇಕು. ಆ ಮಟ್ಟಕ್ಕೆ ನಾವು ಬೆಳಿಬೇಕು ಅನ್ನೋದೇ ಈ Doddanna ನ ಆಶೆ. ಅಮ್ಮ, ಅದು ಅವರು ಅರ್ಥ ಮಾಡ್ಕೋಬೇಕು. ಯಾಕೆ ಅಂತಂತಂದರೆ, ಹಿಂದೆ ಏನಾಗೋದು ಅಂತಂದರೆ, ನಾವು ಬೇರೆಯವ್ರನ್ನ ನೋಡಿದ್ರ ಪ್ರಕಾರ ಒಬ್ಬ ರಾಜ್ಕುಮಾರ್ ಅವರು ಎಲ್ಲರಿಗೂ ಕಾಲ್ ಶೀಟ್ ಕೊಡೋರು, ಗೊತ್ತಾಯ್ತಾ? ಒಬ್ಬರು ವಿಷ್ಣುವರ್ಧನ್ ಅವರು ಅಷ್ಟೇ ಎಲ್ಲರಿಗೂ ಕಾಲ್ ಶೀಟ್ ಕೊಡೋರು. ಕಡಿಮೆ ಅಂದರೆ ಒಂದು ವರ್ಷಕ್ಕೆ 6, 7, 8, 10ರವರೆಗೂ ಸಿನಿಮಾಗಳು ಬಂದಿದ್ದಿದೆ. 4, ಅತ್ಯಂತ ಕಡಿಮೆ ಅಂದರೆ 4, 3. ವಿಷ್ಣುವರ್ಧನ್ ಆಗಿರ್ಬೋದು, ಒಬ್ಬರು ನಮ್ಮ ಅಂಬರೀಷ್ ಆಗಿರ್ಬೋದು. ಅಂಬರೀಷಂದೊಂದು ಗುಣ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾವುದಾದ್ರೂ ಒಬ್ಬ ನಿರ್ಮಾಪಕ ಸೋತ್ರೆ, ಆ ಚಿತ್ರ ಸೋತ್ರೆ, ಅವನೇನು ಮಾಡ್ತಿದ್ದ ಅಂದರೆ ತಕ್ಷಣವೇ ಅವ್ರನ್ನ ಮನೆಗೆ ಕರೆಸ್ಕೊಂಬಿಟ್ಟು ನೆಕ್ಸ್ಟ್ ಇಮ್ಮಿಡಿಯೇಟಾಗಿ ಡೇಟ್ ಕೊಡ್ತಾಯಿದ್ದ. ಬೇಗ ನೀನು ಚಿತ್ರ ಮಾಡು, ನಾನು ಡೇಟ್ ಕೊಡ್ತೀನಿ, ನೀನು ಅನುಕೂಲ ಆದಾಗ ನನಗೆ ದುಡ್ಡು ಕೊಡು ಅಂತ ಹೇಳಿದ್ದನ್ನು ನಾನು ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ, ಕಣ್ಣಾರ ನೋಡಿದ್ದೀನಿ. ಇವತ್ತಿನ ದಿವಸದಲ್ಲಿ ಒಂದೇ ಒಂದು ಮಾಡಬೇಕಾಗಿರೋದು ಅಂದರೆ, ದಯವಿಟ್ಟು ನಮ್ಮ ಎಲ್ಲ ನಾಯಕ ನಟರುಗಳು ದೊಡ್ಡ ಮನಸ್ಸು ಮಾಡಿ ಎಲ್ಲರನ್ನೂ ಕರೆದು ಡೇಟ್ ಕೊಡಿ. ಏಕೆ ಅಂತಂದರೆ ನೀವು ಡೇಟ್ ಕೊಡೋದ್ರ ಮೇಲೆ ಎಷ್ಟು ಜನ ಡಿಪೆಂಡ್ ಆಗಿದ್ದೀವಿ ಅಂದರೆ, ಪೋಷಕ ಕಲಾವಿದರು, ತಂತ್ರಜ್ಞರು, ಅವರವರ ಕುಟುಂಬದವರು, ಹಂಚಿಕೆದಾರರು, ಪ್ರದರ್ಶಕರು, ವಿತರಕರು, ಇಷ್ಟೊಂದು ಜನ ಎಲ್ಲ ಲಕ್ಷಾಂತರ ಜನ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಸ್ವಾಮಿ. ನೀವಿರೋರಷ್ಟು ಜನ ದಯಮಾಡಿ ಮತ್ತೊಮ್ಮೆ ಮಗದೊಮ್ಮೆ ನೀವು ಎಲ್ಲರಿಗೂ ಡೇಟ್ ಕೊಡಿ ಅನ್ನೋದೇ ನನ್ನ ಕಳಕಳಿಯ ಮನವಿ. ಅದನ್ನು ನೀವು ಕೊಟ್ಟಿದ್ದೆ ಆದರೆ ಚಿತ್ರಮಂದಿರದವ್ರು ಖಂಡಿತ ಬಾಗಿಲು ಹಾಕಲ್ಲ, ಖಂಡಿತ ಬಾಗಿಲು ಹಾಕಲ್ಲ.